ಸಾರ್ವಜನಿಕರ ಕೆಲಸವನ್ನ ವಿನಾಕಾರಣ ವಿಲೆ ಮಾಡುತ್ತಾ ಬೇಜವಾಬ್ದಾರಿ ತೋರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ವರ್ಗಾಯಿಸಿ ಉತ್ತಮ ಆಡಳಿತ ನೀಡುವ, ಸಾರ್ವಜನಿಕರ ಸೇವೆಗೆ ಸ್ಪಂದಿಸುವ ಪಿಡಿಒರನ್ನ ನೇಮಿಸಿಕೊಡಬೇಕು ಎಂದು ಸಾರ್ವಜನಿಕರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಇಒ ಶಶಿಧರ್ ಅವರಿಗೆ ಒತ್ತಾಯಿಸಿದ್ದಾರೆ. ನಗರದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಸೋಮಗುದ್ದು ಗ್ರಾಮ ಪಂಚಾಯಿತಿ ಪಿಡಿಒ ಅವರ ದುರ್ವರ್ತನೆ ಸರಿ ಇಲ್ಲದ ಕಾರಣ ಸಾರ್ವಜನಿಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ವರ್ಗಾಯಿಸಿ ಕೂಡಲೇ ಉತ್ತಮ ಸೇವೆ ನೀಡುವಂತಹ ಪಿಡಿಒ ಅವರನ್ನ ಸೋಮಗುದ್ದು ಗ್ರಾಮ ಪಂಚಾಯಿತಿಗೆ ವರ್ಗಾಯಿಸಿ ಕೊಡಬೇಕು ಎಂದು ಮನವಿ ಪತ್ರ ಸಲ್ಲಿಸಿದ್ದಾರೆ.
ಅಳತಿ ಹೋಗ್ಬೇಕಾದಾಗ ನಿಮ್ಮೂರಿಗೆ ಬರ್ತೀನಿ ನೋಡ್ರಿ ಇರ್ರಿ ಅಂತ ಹೇಳ್ತಾನೆ. ಅಲ್ಲಿ ಹೋದಾಗ ಯಾರು ಏನನ್ನೋದು ಯಾರು ಸರ್ ಭಾಳ ರೆಸ್ಪಾನ್ಸ್ ನೆಗ್ಲೆಕ್ಟ್ ಮಾಡ್ತಾನೆ ಸರ್. ನಾನು ಏನು ಮಾಡೋಕ್ಕಲ್ಲ, ಅವು ಪದ ಬೆಳೆಸಿದ್ದಾನೆ ಬಾರಿ ಇದೈತೆ, ಸ್ವಲ್ಪ ಬೇರೆನ ಚೇಂಜ್ ಮಾಡಾಕ್ಬಿಟ್ರೆ ಅಷ್ಟೇ. ಯಾಕಂದ್ರೆ ಅಂತ ಆಮೇಲೆ ಸರ್ ಪಂಚಾಯತ್ ಅದು ಏನು ಎಂಬುದು ಅದು ಗೊತ್ತಿಲ್ಲ ಸರ್. ಸುಮ್ಮನೆ ಯಾಕಂದ್ರೆ ಸುಡಾಕ ಮಾತಾಡ್ತೀನಿ, ಅದಲ್ಲ ಅದು ಒಬ್ಬ ಅಧಿಕಾರಿ.
ಈಗಾಗಲೇ ಪ್ರಸ್ತುತ ಇರುವಂತಹ ಪಿಡಿಒ ದುರ್ವರ್ತನೆಯಿಂದ ಸರಿಯಾದ ಸಮಯಕ್ಕೆ ಗ್ರಾಮ ಪಂಚಾಯಿತಿಗೆ ಬಾರದೆ ನಿರ್ಲಕ್ಷ್ಯ ತೋರುತ್ತಾ ಮನೆಗಳ ಹಕ್ಕುಪತ್ರ ಹಾಗೂ ಈ ಸ್ವತ್ತು ಖಾತೆಗಳನ್ನ ಸರಿಯಾದ ಸಮಯಕ್ಕೆ ಮಾಡಿಕೊಡದೆ ಸಾರ್ವಜನಿಕರನ್ನ ವಿನಾಕಾರಣ ಗ್ರಾಮ ಪಂಚಾಯಿತಿ ಕಚೇರಿಗೆ ಅಲೆದಾಡಿಸುತ್ತಾ ಕಾಲವಿಳಂಬ ತೋರುತ್ತಿದ್ದಾರೆ ಎಂದು ಸದಸ್ಯರುಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಾದ ಶಶಿಧರ್ ಅವರಿಗೆ ಚಳ್ಳಕೆರೆ ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷರಾದ ಸುರೇಶ್ ರವರು ಇಒ ಅವರಿಗೆ ಶಾಲು ಹೊದಿಸಿ ಅಭಿನಂದಿಸಿದ್ದಾರೆ.